ನೋಡಿ, ಬೇಲೂರು 18 ಕಿಲೋಮೀಟರ್ ಆಗುತ್ತೆ, ಹಳೆಬೀಡು 33, ಶೃಂಗೇರಿ 106 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ. ಸೊ ಈ ಸರ್ಕಲಿಂದ ಒಂದು 2-2.5 ಕಿಲೋಮೀಟರ್ ಆಗುತ್ತೆ. The best location ಅಂತ ಹೇಳ್ಬೋದು ಜಾಗ. ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ 5 ಎಕರೆ ತುಂಬ ಕಂಡೀಷನ್ ಆಗಿರುವಂಥ ಕಾಫಿ ತೋಟ ಮತ್ತು 6 ಎಕರೆ ಬೌಂಡ್ರಿ ಇರುವಂಥ ಒಂದು ಒಳ್ಳೆ ಪ್ರಾಪರ್ಟಿನ ನೋಡೋಕೆ ಹೋಗ್ತಿದ್ದೀವಿ. ಇದೇನು ಸ್ಟೇಟ್ ಹೈವೇ ನೋಡ್ತಿದ್ರ, ಈ ಸ್ಟೇಟ್ ಹೈವೇಯಿಂದ ಬರೀ 400 ಮೀಟರ್ ಆಗುತ್ತೆ ಪ್ರಾಪರ್ಟಿಗೆ. ನೋಡಿ, property ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ.
ಅಲ್ಲಿ ಇದ್ರಲ್ಲ ಮೇಲೆ.
ಫುಲ್ಲು ರೋಬಸ್ಟಾ ಪ್ಲಾಂಟೇಶನ್ ಅಲ್ಟಿಮೇಟ್ ಆಗಿದೆ ನೋಡಿ property. ಸ್ಟೇಟ್ ಹೈವೇಯಿಂದ ಕೇವಲ 400 ಮೀಟರ್ ಈ property ಇದೆ. ಹಾಗೆ ನೋಡಿ, ನೋಡ್ತಿದ್ರೆ ಒಂದು ಒಳ್ಳೆ ಬೋರ್ವೆಲ್ ಇದೆ, ಹಾಗೆ top condition ತೋಟ, ಅಲ್ಟಿಮೇಟ್ property, ತುಂಬ ಕಂಡೀಷನ್ ಆಗಿದೆ, ಹೆವಿ top condition ಅಂತ ಹೇಳ್ಬೋದು. ಹಾಗೆ ಪ್ರೈಸ್ ಕೂಡ ಹಾಗೆ ಇದೆ ಪ್ರಾಪರ್ಟಿದು. ಸೊ ಒಂದು ಟಾಪ್ ಲೊಕೇಶನ್ನಲ್ಲಿ ಈ property ಇದೆ. ಈ property general property ಆಗಿದೆ, ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ, ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳೇನೂ ಇಲ್ಲ. ಸ್ವಲ್ಪ ಅಡಕೆನೂ ಇದೆ ನೋಡಿ. Full heavy top condition plantation ಇದಾಗಿದೆ. ಎಲ್ಲ ಕಡೆ ಡೆಡ್ಲೈನ್ ಸಿಸ್ಟಮ್ ಆಗಿದೆ. ಇರೋಕ್ಕೊಂದು ಮನೆಯೂ ಇದೆ.
ಕಡಿಮೆ ಇರೋ ಕೆಲಸಗಳು, ಯಾಕೆಂದ್ರೆ
ಬೆಸ್ಟ್ property, ultimate location ಅಂತ ಹೇಳ್ಬೋದು. property ನೋಡಿದ್ರೆ ಕೈ ಮುಗಿಬೇಕು, ಆ ಥರ ಇದೆ. ಸೊ ಇದು ಸೆಂಟ್ರಲ್ ರಸ್ತೆ, ಈ ಥರ ವೆಹಿಕಲ್ಗಳೆಲ್ಲ ತಿರುಗಾಡೋದಕ್ಕೆ ನೋಡಿ ಎಲ್ಲ ಕಡೆ ಈ ಥರ ಸ್ಪಾಟ್ ಜೆಟ್ ಮಾಡಿದ್ದಾರೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ 3 ಕೋಟಿ 20 ಲಕ್ಷ ಹೇಳ್ತಿದ್ದಾರೆ ಟೋಟಲಾಗಿ. ಸೊ ಕಂಡೀಷನ್ ನೋಡಿ ಹೆಂಗಿದೆ ಅಂತ. ಸೊ ಬೆಸ್ಟ್ property ಇದು, ಅಲ್ಟಿಮೇಟ್ ಅಂತ ಹೇಳ್ತೀನಿ. ತುಂಬ genune property, ತುಂಬ ಚೆನ್ನಾಗಿದೆ. ಈ property ನಿಮ್ಗೆ ಇಷ್ಟ ಆಗಿದ್ದರೆ, ಈ property ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಟೋಟಲ್ 5 ಎಕರೆ ರೆಕಾರ್ಡ್ ಬರುತ್ತೆ, 6 ಎಕರೆ ಬೌಂಡ್ರಿ ಬರುತ್ತೆ.
ಒಟ್ಟಾರೆ ಹೇಳೋದಾದರೆ the best property, ultimate ಆಗಿದೆ, ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಏರಿಯಾದಲ್ಲೂ ಇದೇ ಥರ ಕಂಡೀಷನ್ ಇದೆ. ಸೊ ಇದೇ ಥರ property ಅಪ್ಡೇಟ್ಸ್ಗಾಗಿ ನಿಮ್ಮ dream properties YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ property ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.